ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮುಖಾಂತರ ನಾಡಿನ ಪ್ರಗತಿಪರ ಆಧುನಿಕ ಕೃಷಿಕರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಬರ್ತಾ ಇದೆ. ಇದುವರೆಗೂ ಅನೇಕ ಕೃಷಿ ವಿಚಾರಗಳ ಬಗ್ಗೆ ನಾವು ನಿಮ್ಗೆ ಮಾಹಿತಿಯನ್ನ mannina maga ಕಾರ್ಯಕ್ರಮದ ಮುಖಾಂತರ ನೀಡಿದೀವಿ. ಇವತ್ತು ಕೂಡ ಮೋಸುಂಬೆ, ಕಿತ್ತಳೆ ಹಣ್ಣು ಅಥವಾ ಇನ್ನು ಬೇರೆ ಬೇರೆ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ನೀಡ್ತಾ ಹೋಗ್ತೀನಿ.
ಹೆಸರು ರಮೇಶ್, ಊರು ಮಾಗಡಿ ತಾಲೂಕು ಅಂಚೆಪಾಳ್ಯ, ವೃತ್ತಿ ಕೃಷಿಕ. ಬೆಂಗಳೂರಿನಂತಹ ಕಾಂಕ್ರೀಟ್ ಕಾಡಿನ ನಡುವೆ ನಂದನ ವನವನ್ನೇ ನಿರ್ಮಾಣ ಮಾಡಿರುವ ಕೃಷಿಕನ ಸಾಹಸ ಗಾಥೆ ಇದು. ಇಂದು mannina maga ಕಾರ್ಯಕ್ರಮದಲ್ಲಿ ನಾವು ಪರಿಚಯಿಸುತ್ತಿರುವ ಕೃಷಿಕ ರಮೇಶ್. ಅಂಚೆಪಾಳ್ಯದಲ್ಲಿರುವ ರಮೇಶ್ ಅವರ 18 ಎಕರೆ ಜಮೀನನ್ನು ಕೇವಲ ತೋಟ ಜಮೀನು ಅನ್ನೋದಕ್ಕಿಂತ ಹಣ್ಣುಗಳ ಸಾಮ್ರಾಜ್ಯ ಅಂದ್ರೆ ತಪ್ಪಲ್ಲ. ದೇಶದ ವಿವಿಧ ಭಾಗಗಳಲ್ಲಿ ಬೆಳೆಯುವ ಎಲ್ಲಾ ವಿಶಿಷ್ಟವಾದ ಹಣ್ಣುಗಳನ್ನ ಇವರ ತೋಟದಲ್ಲಿ ಕಾಣಬಹುದು. ನಾಗ್ಪುರದ ಕಿತ್ತಳೆ, Moosambi, ಚೈನಾ ಕಿತ್ತಳೆ, ಕಲ್ಲಂಗಡಿ, Congeelemon, ಸೀಬೆ, ಸಪೋಟ, ಬಟರ್ ಫ್ರೂಟ್, ಹಲಸು, ಸ್ಟಾರ್ ಫ್ರೂಟ್, ತೆಂಗು ಬೆಳೆದಿದ್ದಾರೆ. ಈಗ ಅವರ ತೋಟದಲ್ಲಿ ಹಣ್ಣು ಬೆಳೆಯೋದರ ಜೊತೆಗೆ ನರ್ಸರಿಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ಉಸ್ಮಾನ್ ತಳಿಯ ಮೇಕೆ ಸಾಕಣೆಯನ್ನು ಮಾಡುತ್ತಿದ್ದಾರೆ. 20 ವರ್ಷಗಳಿಂದ ಕೃಷಿಯಲ್ಲಿ ತೊಡಗಿಕೊಂಡಿರುವ ರಮೇಶ್ ಹಲವಾರು ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ.
ಬನ್ನಿ ಹಾಗಿದ್ರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಡಿ.
ನಾನು ಒಬ್ಬ ಪ್ರಗತಿಪರ ಕೃಷಿಕ. ನಾನು ಕಳೆದ 20 ವರ್ಷದಿಂದ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸಮಗ್ರ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೀನಿ. ಮೊದಲು ರಾಗಿ, ಭತ್ತ ಈ ಥರ ಬೆಳೀತಾ ಇದ್ದು, ಇವಾಗ ಅದರಿಂದ ಹೆಚ್ಚು ಕೃಷಿ ಲಾಭದಾಯಕವಾಗಿ ಕಾಣಲಿಲ್ಲ. ಅದರಿಂದ ನಾನು ನಮ್ಮ ಹತ್ತಿರದ KVK ಇರ್ಬೋದು, GKVK ಇರ್ಬೋದು, ಅಲ್ಲಿ ವಿಜ್ಞಾನಿಗಳ ಸಲಹೆ ಪಡೆದು ಸಮಗ್ರ ಕೃಷಿಯನ್ನು ಒಂದು 18 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಹೆಚ್ಚು ನಾನು ಒಂದು 500 ತೆಂಗು, ಒಂದು 300 ಸಪೋಟೊ, ಒಂದು 300 ಸೀಬೆ, ಈ ಥರ ಮೇಯ್ನ್ ಕ್ರಾಪ್ಗಳು ಫಸ್ಟ್ ಹಾಕಿದೆ. ಅದ್ರ ಮಧ್ಯೆ ಇಂಟರ್ ಕ್ರಾಪ್ ಆಗಿ Moosambi, ನಾಗ್ಪುರ ಆರೆಂಜು, ಕಾಲ್ಸಿ lemon, ಬಟರ್ ಫ್ರೂಟು, ಜಾಕಾಯಿ, ಲಿಚ್ಚಿ, ರಾಂಬುಟಾನು, ಈ ಥರ 10ರಿಂದ 15 20 ವೆರೈಟಿಗಳನ್ನ ನಮ್ಮ ತೋಟದಲ್ಲಿ ಇಂಟಿಗ್ರೇಟೆಡ್ ಆಗಿ ಬೆಳೀತಾ ಬಂದಿದ್ದೇನೆ.
ಸರ್, ಈಗ ಮೊದಲನೇದಾಗಿ ಎಷ್ಟು ಎಕರೆ ತೋಟ ಇದು?
ನಮ್ಮದು ಟೋಟಲಿ 18 ಎಕರೆ ತೋಟ ಇದೆ.
ಓಕೆ
ಫುಲ್ಲು 18 ಎಕರೆನೂ ನೀರಾವರಿ ತೋಟ.
ಓಕೆ.
ನೀರಾವರಿ ತೋಟ ಇರೋದ್ರಿಂದ ನಮ್ಮದು 500 ತೆಂಗು ಇದೆ.
ಹ್ಮ್ ಹ್ಮ್
ಅದರೊಳಗೆ ನಾವು ಇವಾಗ ಅದರೊಳಗೆ ತೆಂಗಿನ ಮಧ್ಯೆ ಫಸ್ಟು ಮಾವು ಹಾಕಿದೆ. ಮಾವು ಅಷ್ಟು ಲಾಭದಾಯಕವಾಗಿ ನನಗೆ ಕಾಣಲಿಲ್ಲ.
ಹ್ಮ್
ಅದರಿಂದ ಇವಾಗ ಏನು ಮಾಡಿದ್ದೀನಿ ಅಂದರೆ Moosambi ಹಾಕಿದ್ದೀನಿ.
ಓಕೆ. ಸೊ ಈಗ ಹೋಗೋಣ ಸರ್ ಒಳಗಡೆ ತೋಟಕ್ಕೆ.
ಹೋಗೋಣ. ಬನ್ನಿ.
ಸೊ Moosambi ಅಂತಂದ್ರೆ ಅದೊಂಥರ ಯಾರಿಗಾದ್ರೂ ಹುಷಾರ್ ತಪ್ಪಿದ ತಕ್ಷಣ Moosambi ಹಣ್ಣು, ಕಿತ್ಲೆ ಹಣ್ಣು ಇದೆಲ್ಲವೂ ಇದಾಗಿರುತ್ತೆ.
ಹೌದು.
ಸೊ ನಾವು ಇದುವರೆಗೂ ಬರೀ Moosambi ಹಣ್ಣಿನ ಇದ್ರ ಬಗ್ಗೆ ನಾವು ಎಲ್ಲೂ ಕಂಪ್ಲೀಟ್ ಮಾಹಿತಿ ಕೊಟ್ಟಿಲ್ಲ ನಮ್ಮ ಒಂದು ಕಾರ್ಯಕ್ರಮದಲ್ಲಿ. ಸೊ I think ಈಗ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದು ಅನ್ಸುತ್ತೆ. ಇದು ಹೂ ನೋಡಿದಾಗ ಒಂಥರ ಈ ಈ ಸೀಬೆ ಹೂ ಬಿಟ್ಟಾಗ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತಲ್ಲ ಒಂದ್ ಸಣ್ಣ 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 ಬಿಳಿ ಹೂ ಹಂಗ್ ಬಂದಿದೆ. ಸೊ ಇದು ಎಲ್ಲಿಂದ ಸರ್ ಇದು ಸಸಿ ಇದು?
ಇದು ಫಸ್ಟು ನಾನು ಇಲ್ಲಿ ಆಂಧ್ರದಾಗೆ ಹೋಗಿದ್ದೆ. ಆಂಧ್ರಾಗ ಹೋಗಿ ತುಂಬ ವೆರೈಟಿ, ಒಂದು ಆಂಧ್ರದಾಗೆ ರಂಗಾಪುರಿ ಇರ್ಬೋದು, 2-3 ವೆರೈಟಿ ಇದೆ.
ಹ್ಮ್
ಅದು ನೋಡಿದೆ, ಅದು 3 ವರ್ಷಕ್ಕೆ ಬರ್ತದೆ ಅಂತ ಹೇಳಿದ್ರು.
ಹ್ಮ್
ಇದ್ರ ಬಗ್ಗೆ ನಾನು GKVKಲ್ಲಿ ಹೋಗಿ ಕೆಲವು ವಿಜ್ಞಾನಿಗಳ ಸಲಹೆ ಪಡೆದೆ.
ಹ್ಮ್
ಇದು ಮಾಲ್ಟಾ ಬಾರಿ 1 ಅಂತ ಕಲ್ಕತ್ತಾ ವೆರೈಟಿ, ಬಾರಿ 1 ಅಂತ ಕಲ್ಕತ್ತಾ ವೆರೈಟಿ ಇದು.
ಮಾಲ್ಟಾ ಬಾರಿ 1 ಕಲ್ಕತ್ತಾ ವೆರೈಟಿನಾ ಇದು? ಓ ಓಕೆ.
ಇದು ಫಸ್ಟು ನಾನು ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ.
ಹ್ಮ್
ಇದನ್ನ ಫಸ್ಟು ನಾನು ಏನು ಮಾಡಿದೆ, ತಂದು ನಮ್ಮ ತೋಟದಲ್ಲಿ ಅಳವಡಿಸ್ದೆ, ಯಾವ ಥರ ಕಾಯಿ ಬರ್ತದೆ ಏನು ಅಂತ ಹಾಕಿ, ಆಮೇಲೆ ಇದು ಕಾಯಿ 1.5 ವರ್ಷಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲ ಈಲ್ಡಿಂಗ್ ಸ್ಟಾರ್ಟ್ ಆಯಿತು.
ಹ್ಮ್ 1.5 ಇಯರ್ಗೆ ಈಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ.
ಬೇರೆ Moosambi ಎಲ್ಲ ಒಂದು 2 years 3 years ಬೇಕಾಗುತ್ತೆ.
ಹ್ಮ್
ಇದು 1.5 ವರ್ಷಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಅಲ್ಲೇ ಇದು ಎರಡನೇ ಬೆಳೆ ತಿರ್ಗಾ ಹೂವಾಗಿದೆ ನೋಡಿ.
ಸೊ ಸೆಕೆಂಡ್ ಕ್ರಾಪ್ ಇದು.
ಕೆಲವೊಂದು ಕಾಯಿಗಳು ಬಿಟ್ಟಿದೆ.
So yearly 1 crop, yearly 2 crops.
ಎಲ್ಲಿ ಎಷ್ಟು 2 ಟೈಮ್ ಬಿಡ್ತದೆ ಇದು, Two times ಬಿಡ್ತದೆ.
Okay okay. ಇದು ನಿಮ್ಗೆ ಯಾಕೆ ಸರ್ ಮೂಸಂಬಿನೇ ಹಾಕ್ಬೇಕಂತ ಅನ್ಸ್ತು?
ಇದು Moosambi ಯಾಕೆಂದರೆ ಇಂಟರ್ ಕ್ರಾಪ್ ಆಗಿ ಇದು ಅಷ್ಟು ರೋಗಗಳು ಬರಲ್ಲ.
ಹಾ ಹಾ
ಇದು ರೋಗ ನಿರೋಧಕ ಶಕ್ತಿ. ಇವಾಗ ಬೇರೆ ತರಕಾರಿಗಳನ್ನ ತುಂಬ ಫಸ್ಟು ತರಕಾರಿಗಳು ಬೆಳೀತಾ ಇದೆ, ಟೊಮೊಟೊ ಇರ್ಬೋದು, ಕಲ್ಲಂಗಡಿ ಇರ್ಬೋದು, ತುಂಬ ಕರ್ಬೂಜ ಇರ್ಬೋದು, ಎಲ್ಲ ತರಕಾರಿನೂ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಇದು ಏನಂದರೆ ಯಾವಾಗಲೂ ಬೇಡಿಕೆ ಇರೋಂಥ ಐಟಮು, ಜ್ಯೂಸ್ ಐಟಮು ಇದು.
ಸೊ
ನಾನು ಇವಾಗ ನೋಡಿ ತೆಂಗು 30 ಅಡಿ 30 ಅಡಿಲಿ ತೆಂಗು ಹಾಕಿದ್ದೀನಿ.
ಹ್ಮ್
ಇದು ಅಂತರ ಬೆಳೆಯಾಗಿ ಮಧ್ಯ ಇದು Moosambi ಹಾಕಿದ್ದೀನಿ ನೋಡಿ.
ಹ್ಮ್ ಹ್ಮ್
ಈ ಥರ ಇದು ಕಾಯಿನ ಥರ ಇದೆ ನೋಡಿ. ಇದು ವೆರೈಟಿ ಮಾಲ್ಟಾ 1 ಅಂತ ಗೊತ್ತಾಗಬೇಕಂದ್ರೆ ಈ ಥರ ಕಾಯಿನ್ ಥರ.
ಹಾ, ಇದು ಕಾಯಿನ್ ಕೆಳಗಡೆ ಹಿಂಗೆ ಕಾಯಿನ್ ತರ ಇರ್ಬೇಕು.
ನೀವೆಲ್ಲೇ ನೀವು ಬೆಂಗಳೂರಿಗೆ ಹೋದಾಗ ಈ ಥರ ವೆರೈಟಿ ಇರಲ್ಲ.
ಇಲ್ಲಿ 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 ಇದು ಕಾಯಿನ್ ತರ.
ತಿರ್ಗಾ ಇದು ಏನಂದರೆ ಸಿಪ್ಪೆ ತೆಳುವು, ರಸ ಜಾಸ್ತಿ ಇರ್ತದೆ, ತುಂಬ ಸ್ವೀಟ್ ಇರ್ತದೆ, ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ದಿನ ಇರ್ತದೆ.
ಹ್ಮ್ ಜಾಸ್ತಿ.
ನಮ್ಮ ಆಂಧ್ರ ಮೂಸಂಬಿಗಿಂತ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರ್ತದೆ.
ಓಕೆ. ಹಾ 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 ಹ್ಮ್ ಹ್ಮ್
ಇದ್ರಾಗೆ 2 ವೆರೈಟಿ ಇದೆ, ಒಂದು ವೇಟ್ನೆಯ Moosambi ಒಂದು, ಇದು ಮಾಲ್ಟಾ 1 ಅಂತ. ಫಸ್ಟು ಮಾಲ್ಟಾ 1 ಅದು ಹಾಕಿದ್ದೀನಿ. ಈಗ ಹಾಕ್ಬಿಟ್ಟು ಇದು ಇವಾಗ ಕಾಯಿ ಬಿಟ್ಟಿರೋದ್ರಿಂದ ಇದನ್ನು ಕೆಲವು ರೈತರುಗಳಿಗೆ ಇಲ್ಲಿ ಬರ್ತಾರೆ, ತುಂಬ ಜನ ರೈತರು ನಮ್ಮ ತೋಟ ನೋಡೋಕೆ ಬರ್ತಾರೆ.
ಹ್ಮ್
ಅವ್ರಿಗೆ ನಾನು ಇದನ್ನ ಇಂಟ್ರೊಡ್ಯೂಸ್ ಮಾಡಿ, ಇದು ಒಳ್ಳೆ ರೋಗ ನಿರೋಧಕ ಇರೋ ಅಂಥ ಗಿಡ ಇದು.
ಸರ್ ಇವಾಗ
ಬೆಳೆಯೋಕ್ಕೂ ಅಷ್ಟೇ ಮೇಂಟೆನೆನ್ಸ್ ರೈತರಿಗೆ ಬಿಸಿಲು ಜಾಸ್ತಿ ಇರಬೇಕು. ಇದಕ್ಕೆ ಮುಖ್ಯವಾಗಿ ಬಿಸಿಲು ಜಾಸ್ತಿ ಇರೋಂಥ ಪ್ರದೇಶದಲ್ಲಿ ತುಂಬ ಇಳುವರಿ ಬರ್ತದೆ.
ಬಿಸಿಲು ಜಾಸ್ತಿ ಬೇಕು,
ನೆರಳಿದ್ರೆ ಇಳುವರಿ ಕಮ್ಮಿ ಆಗುತ್ತೆ, ಗಿಡ ಜಾಸ್ತಿ ಬೆಳೆಯುತ್ತೆ. ಪ್ಲಸ್ ತಿರ್ಗಾ ತಗ್ಗು ಪ್ರದೇಶದಾಗ ಬೆಳೆಯೋಕ್ಕಾಗಲ್ಲ.
ಗಿಡ ಬೆಳೆಯುತ್ತೆ, ಇಳುವರಿ ಕಮ್ಮಿ ಆಗುತ್ತೆ.
ಯಾಕೆ ಅಂದರೆ ಅದು ನೀರು ಜಾಸ್ತಿ ಆದಾಗ ಏನಾಗ್ತದೆ, ಜೋಗ ಆಗ್ಬಿಟ್ಟು ಇದಕ್ಕೆ ಕೊಳೆ ರೋಗ ಆ ಥರ ರೋಗಗಳು ಸ್ಟಾರ್ಟ್ ಆಗುತ್ತೆ.
ಸೊ ನೀರ್ ಕಮ್ಮಿ ಬೇಕು, ಬಿಸಿಲು ಜಾಸ್ತಿ ಬೇಕು,
ಬಿಸಿಲು ಜಾಸ್ತಿ ಬೇಕು. ಇದು ಅಂತರ ಬೆಳೆಯಾಗಿ ಬೆಳಿಬೋದು. ಇದು ವರ್ಷಕ್ಕೆ ಮೇನ್ ಮುಖ್ಯ ಅಂದರೆ ಇದು ಏನಂದರೆ, ಇದು ವರ್ಷಕ್ಕೆ 2 ಸರಿ ಬಿಡೋದ್ರಿಂದ ರೈತರಿಗೆ ಹೆಚ್ಚು ಲಾಭದಾಯಕ ಕೃಷಿ ಅಂತ ಇದನ್ನು ನಾನು ಅಳವಡಿಸಿದ್ದೇನೆ.
ಲಾಭದಾಯಕ ಆಗುತ್ತೆ. ಇದು ಎಷ್ಟು ಹಾಕಿದ್ರಿ Moosambi?
ಒಂದು 200 ಗಿಡ ಹಾಕಿದ್ದೀನಿ.
200. ಇವಾಗ ಇದನ್ನ ಎಲ್ಲೆಲ್ಲಿ ಮಾರ್ಕೆಟ್ ಮಾಡ್ತಿದ್ದೀರಾ ಸರ್?
ಇದನ್ನು ನಾನು ಹೆಚ್ಚು, ನಾನು ಯಾವುದೇ ಬೆಳೆ ಬೆಳೆದ್ರು ನಾನು ಓನ್ ರೈತರಿಗೆ ಹೇಳೋದಂದರೆ, ನೀವೇನೇ ಬೆಳೀರಿ, ನಿಮ್ಮದು ಕ್ವಾಲಿಟಿ ಪ್ರಾಡಕ್ಟ್ ಇರಬೇಕು. ನಿಮ್ಮದು ಬೆಳೆ ಚೆನ್ನಾಗಿದ್ದರೆ ಎಲ್ಲಿ ಬೇಕಾದರೂ ಸೇಲ್ ಮಾಡ್ಬೋದು. ನಾನು ಕೆಲವು ಆರ್ಗ್ಯಾನಿಕ್ಕಾಗಿ ಬೆಳಿತೀನಿ, ಕೆಲವೊಂದು ಆರ್ಗ್ಯಾನಿಕ್ ಕಂಪ್ನಿಗಳಿಗೆ ನಾನು ಹಾಕ್ತೀನಿ. ಅದರಿಂದ ನಮ್ಮ ಉದ್ದೇಶ ಏನಂದರೆ, ರೈತರು ಯಾವುದೇ ಬೆಳೆ ಬೆಳೆದಾಗ ಅವನು ಸೇಲ್ ಮಾಡೋ ಥರ ಇರಬೇಕು.
ಸೊ ಲಾಭ ಇದೆ.
ಲಾಭ ಅವಾಗ ಲಾಭದಾಯಕ ಆಗುತ್ತೆ, ಮಧ್ಯವರ್ತಿ ಇರಬಾರ್ದು.
ಇದಕ್ಕೆ ಇವಾಗ ಏನೇನ್ ಗೊಬ್ಬರ ಹಾಕ್ತೀರಿ? ವರ್ಷಕ್ಕೆ ಎಷ್ಟು ಸಲ ಹಾಕ್ತೀರಿ?
ಕೊಟ್ಟಿಗೆ 2 ಸರಿ, ಎರಡು ಟೈಮ್ ಸಾಕು.
ಒಂದ್ಸಲಿ, ಎರಡ್ ಸಲ? ಎರಡ್ ಸಲ.
ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಟ್ರೈಕೋಡರ್ಮ, ಸೂಡೋಮೋನಸ್ಸು ಈ ಥರ ಹಾಕಿದಾಗ ಏನು ಅದಕ್ಕೇನು ಯಾವುದು ಬರೋಲ್ಲ.
ಹ್ಮ್ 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 ಹುಳ ಗಿಳ ಏನು ಬರಲ್ಲ.
ಒಂದು ಸ್ಪ್ರೇ ಬೇವಿನ ಎಣ್ಣೆ ಈ ಥರ ಸ್ಪ್ರೇ ಕೊಟ್ಕೊಂಡ್ರೆ ಸ್ವಲ್ಪ ನೋಡ್ಕೊಂಡು ಡ್ರಿಪ್ ಡ್ರಿಪ್.
ಸೊ ಡ್ರಿಪ್ಪು ಎಲ್ಲ ಡ್ರಿಪ್ಪು. ಇವಾಗ ಇದು ಎಷ್ಟು ವರ್ಷದ್ದು ಇದು?
18 ತಿಂಗಳಾಗಿದೆ.
18 ತಿಂಗಳು. ಇದು ಎರಡನೇ ಕ್ರಾಪ್ ಇದು.
ಎರಡನೇ ಕ್ರಾಪ್ ಸ್ಟಾರ್ಟ್ ಆಗಿ
ಮೊದಲನೇ ಸಲ ಎಷ್ಟು ಇಳುವರಿ ಬಂದಿತ್ತು ನಿಮ್ಗೆ?
ಮನೆ ಒಂದು 5 kg ಬರ್ತದೆ. ಸೆಕೆಂಡ್ ಟೈಮ್ ಒಂದು ಮರಕ್ಕೆ, ಒಂದು ಗಿಡಕ್ಕೆ.
ಒಂದ್ ಮರಕ್ಕೆ 5 ಕೆಜಿ ಸಿಗುತ್ತೆ.
ಆಮೇಲೆ ನೆಕ್ಸ್ಟ್ ಇಯರ್ ನಿಮ್ಗೊಂದು 10 kg 15 kg ಗಿಡ ಬೆಳ್ದಂಗೆ ಬೆಳ್ದಂಗೆ ಎಷ್ಟು ಆಮೇಲೆ ನಿಮಗೆ ಅದು ಕಾಯಿ ಜಾಸ್ತಿ ಆಗುತ್ತೆ.
ಒಂದ್ ಗಿಡಕ್ಕೆ. ಗಿಡ. ತೆಂಗು ಎಷ್ಟು ಹಾಕಿದಿರಿ
ತೆಂಗು ನಮಗೆ 30 ಅಡಿ ಅಂತರವಾಗಿ ಒಂದು 60 ಗಿಡ ಹಾಕಿದ್ದೀವಿ.
ಈ ಕಡೆ? ತೆಂಗಷ್ಟೇ. ಇದು ಯಾವ ತೆಂಗು ಸರ್ ಇದು?
ಇದು ನಮ್ಮದೇ ಲೋಕಲ್ದು ತಿಪ್ಟೂರ್ ಟಾಲು.
ಲೋಕಲ್ ತಿಪ್ಟೂರು.
ತಿಪ್ಟೂರ್ ಟಾಲು ಇಲ್ಲ, ಕಾಯಿ ವಿತ್ ಎಳ್ನೀರು.
ಇದು ಎಳ್ನೀರ್ಗ್ ಮಾಡಿರೋದಾ ಇಲ್ಲ?
ಇದು 100 ವರ್ಷ ಇರ್ತದೆ ನಿಮಗೆ ಇದು ಬೆಳೆ, 100 ವರ್ಷ ಇರ್ತದೆ.
100 ವರ್ಷ.
ಇದು ನಮ್ಮ ಮರದಾಗ ಇವಾಗ ನಮ್ಮದೇನೇ 50-60 ವರ್ಷದ ಮರ ಇದೆ.
ಹ್ಮ್
ಅದ್ರಾಗೆ ಒಳ್ಳೆ ಮರಗಳನ್ನ ರೋಗ ನಿರೋಧಕ ಶಕ್ತಿ ಇರೋಂಥವು ಕಾಯಿಗಳನ್ನ ನುಸಿ ರೋಗ ಇಲ್ದಿರೋಂಥವು ಸೆಲೆಕ್ಟ್ ಮಾಡಿ ನಾವೇ ಸೊಸಿ ಮಾಡಿ ಗಿಡ ಹಾಕಿರೋದು ಇದು.
ಹ್ಮ್ ಹ್ಮ್ ನೀವೇ ಸಸಿ ಮಾಡಿ ಹಾಕೊಂಡಿರೋದು.
4 ವರ್ಷದ ಗಿಡ ಇವಾಗ ಅಲ್ಲೇ ಫಸಲು ಸ್ಟಾರ್ಟ್ ಆಗಿದೆ. ಟೋಟಲಿ 6 ವರ್ಷಕ್ಕೆ ನಿಮಗೆ ಕಾಯಿ ಬರ್ತದೆ.
ಕಾಯಿ ಬರುತ್ತೆ 6 ವರ್ಷಕ್ಕೆ. ಸೊ ಕಲ್ಲಂಗಡಿ ತೋಟ ಇದು. ಈಗ ಒಂದು ಪ್ಲಾಟ್ ನೋಡಿದ್ವಿ, ಅಲ್ಲಿ ತೆಂಗು ಇಂಟಿಗ್ರೇಟೆಡ್ ಆಗಿ Moosambi ಹಾಕಿದ್ರು. ಇಲ್ಲಿ ಕಲ್ಲಂಗಡಿ ಇಂಟಿಗ್ರೇಟೆಡ್ ಆಗಿ ಅಂದ್ರೆ
ವೆಟ್ನೆ Moosambi, ವೆಟ್ನ ಇದು ಬೇರೆ, ಇದು ವೆರೈಟಿ.
ವಿಯೆಟ್ನಾಂ, ಅದು ಇದು ಬೇರೆ ತಳಿ Moosambi ಹಾಕಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಕಲ್ಲಂಗಡಿ. ಕಲ್ಲಂಗಡಿ ಈಗ ಬಿಸಿಲು ಜಾಸ್ತಿ ಆಗಿದೆ, ಸೀಸನ್ ಶುರು ಆಗಿದೆ ಕಲ್ಲಂಗಡಿದು. ಸರ್ ಎಷ್ಟು ಎಕರೆ ಇದು?
ಇದು 1.5 ಎಕರೆ ಇದೆ.
ಹ್ಮ್
ತೆಂಗಿದೆ. ತೆಂಗೊಳಗೆ ಮಧ್ಯೆ ಇವಾಗ ಏನು ಮಾಡಿದ್ದೀವಿ, Moosambi ಹಾಕಿದ್ದೀವಿ. ಇದು ಹೊಸ ವೆರೈಟಿ Moosambi.
ಹ್ಮ್
ಇದು ವರ್ಷ ಪೂರ್ತಿ ಬಿಡ್ತದೆ ವೇಟ್ನಿಯಂ ದೇಶದ್ದು. ಅದು ವರ್ಷಕ್ಕೆ 2 ಸಾರಿ ಬಿಡ್ತದೆ.
ವರ್ಷ ಫುಲ್ಲು.
ಇದು ವರ್ಷ ಪೂರ್ತಿ 12 ತಿಂಗಳು ನಿಮಗೆ ರೈತಂಗೆ ಇದು ಹಣ್ಣು ಸಿಗುತ್ತೆ.
ಹ್ಮ್
ಇದನ್ನು ನಾವು ತಂದು ಸೊಸಿನ ಇದು ಕಲ್ಕತ್ತಾ ಬಾಂಗ್ಲಾದೇಶ್ ಬಾರ್ಡ್ರಿಂದ ತಂದು ಇದನ್ನು ವೆರೈಟಿನ ಹಾಕಿ ಫಸ್ಟ್ ಹಾಕಿದ್ದೀವಿ.
ಎಲ್ಲಿಂದ ತಂದ್ರಿ?
ಇವಾಗ ಆಲ್ರೆಡಿ ಕೆಲವೊಂದು ಇವಾಗ ಹೂವು ಸ್ಟಾರ್ಟ್ ಆಗಿದೆ. ಈ ಥರ ವೆರೈಟಿ ಹಾಕಿ ಆಮೇಲೆ ಯಾವ ಥರ ಕಾಯಿ ಬಿಡ್ತದೆ ಅಂತ ನೋಡ್ಬಿಟ್ಟು ಆಮೇಲೆ ಫಾರ್ಮರ್ಗೆ ನಾವು ಸೊಸಿನ ನಮ್ಮಲ್ಲೇ ಮದರ್ ಗಿಡ ಬೆಳೆಸ್ತಾ ಇದ್ದೀವಿ, ಅದರಿಂದ ಕಸಿ ಮಾಡಿ ಕೊಡೋಣ ಅನ್ನೋ ಉದ್ದೇಶ.
ಈಗ ಕಲ್ಲಂಗಡಿ ಬಗ್ಗೆ ಬರೋಣ.
ಹ್ಞೂ ಹ್ಞೂ
ಬೆಡ್ಡಿಂಗ್ ಮಾಡಿದೀರಾ, ಇದು ಹೆಂಗೆ, ಇದನ್ನ ಹಾಕೋದು ಹೆಂಗೆ, ಏನು ಎತ್ತ, ಎಷ್ಟ್ ತಿಂಗಳು ಬೆಳೆ?
ಇದು ಕಲ್ಲಂಗಡಿ ಮೆಲೋಡಿ ಅಂತ ಕಲ್ಲಂಗಡಿ, ಇದು ತಳಿ ಮೆಲೋಡಿ ತಳಿ, ಕಪ್ಪುದು ಐಸ್ ಬಾಕ್ಸ್ ಅಂತ ತಳಿ ಇದು.
ಮೆಲೋಡಿ.
ಫಸ್ಟು ಒಂದು 3ರಿಂದ 5 kg ತನಕ ಇದು ಮಿನಿಮಮ್ ಸೈಜ್ ಬರ್ತದೆ.
ಅಂದ್ರೆ ಈ ಸೈಜ್ ಬರುತ್ತಲ್ಲ ಅದು ಅಷ್ಟೇ. ಅಂದ್ರೆ ಹಸಿರು ಬಂದ್ ಗೆರೆ ಬರುತ್ತಲ್ಲ ಅದಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ಕಪ್ಪುದು ಐಸ್ ಬಾಕ್ಸು. ಇದು ಇವಾಗ ಹಾಕಿ ನಾವು ಸೊಸಿ ಹಾಕಿ ಒಂದು 20 ದಿನ ಆಗಿದೆ. ಇದನ್ನ ಆ್ಯಕ್ಚುಲಿ ಯಾಕೆ ಬೆಡ್ ಮಾಡಬೇಕು, ಯಾಕೆ ಮಲ್ಚಿಂಗ್ ಪೇಪರ್ ಹಾಕ್ಬೇಕಂದ್ರೆ ನಮಗೆ ಕ್ವಾಲಿಟಿ ಬರಬೇಕಂದಾಗ, ಒಳ್ಳೆ ಈಲ್ಡ್ ಬರಬೇಕಂದಾಗ, ತಿರ್ಗಾ ಆಮೇಲೆ ಸೆತ್ತೆ ಆದಷ್ಟು ಕಮ್ಮಿ ಬರಬೇಕು.
ಓಕೆ. ಹ್ಮ್
ತಿರ್ಗಾ ನಾವು ಹಾಕಿರೋ ಗೊಬ್ಬರನ ಇದನ್ನ ನಾವು ಸಲ್ಸಲಿ ಹೋಗಿ ಗೊಬ್ಬರ ಹಾಕಂಗಿಲ್ಲ, ವೆಂಚೂರಿ ಥ್ರೂ ಗೊಬ್ಬರ ಇದಕ್ಕೆ ಕಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಫಸ್ಟು ನಾವು ಕೊಟ್ಟಿಗೆ ಗೊಬ್ಬರನ ಬೇವಿನ ಹಿಂಡಿನ ಭೂಮಿಗೆ ಬಿಟ್ಟು ಆಮೇಲೆ ಅದಕ್ಕೆ ಬೆಡ್ ಹೊಡೆದ್ಬಿಟ್ಟು ಬೆಡ್ ಮಾಡಿಬಿಟ್ಟು ಅದ್ರ ಮೇಲೆ 16 ಇಂಚು 16 ಇಂಚಿಗೆ ಹೋಲ್ ಹಾಕ್ಬಿಟ್ಟು ಸೊಸಿನ ನಾವು ಆ್ಯಕ್ಚುಲಿ ಬೀಜನ ನರ್ಸರಿ ಕೊಟ್ಬಿಟ್ಟು ಅಷ್ಟೇ ಬೆಳೆಸಿರ್ತೀವಿ.
ಹ್ಮ್
ಇದು ನಾವು ಬೆಡ್ ಮಾಡೋಷ್ಟಕ್ಕೆ ಮುಂಚೆನೇ ಬೆಳೆಸಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ 20ರಿಂದ 22 ದಿನದ ಸೊಸಿ ತಂದು ನಾಟಿ ಮಾಡಿದ್ದೀವಿ. ಈಗ ಆ್ಯಕ್ಚುಲಿ ಇದಕ್ಕೆ ಒಂದು 22 ದಿನ ಆಗಿದೆ, ಬಳ್ಳಿ ಹೋಗ್ತಾ ಇದೆ.
ಓಕೆ. ಹ್ಮ್
ಇವಾಗೆಲ್ಲ ಪೀಚು ಹೂವು ಸ್ಟಾರ್ಟ್ ಆಗಿದೆ.
ಓಕೆ.
ಸೊ ಎಷ್ಟು ದಿವಸದಲ್ಲಿ ಇದು ಫ್ರೂಟ್?
ಇದು 65ರಿಂದ 70 ದಿನಕ್ಕೆ ನಿಮಗೆ ಕಟಿಂಗ್ 2 ತಿಂಗಳಿಗೆ ಕಟಿಂಗ್ ಬರ್ತದೆ.
2 ತಿಂಗಳು. ಕೆಜಿ ಹೆಂಗ್ ಕೊಡ್ತೀರಿ?
ಕೆಜಿ ಆವಾಗ ಮಾರ್ಕೆಟ್ ರೇಟು 10 ರೂಪಾಯಿ, 15 ರೂಪಾಯಿ, ಮಿನಿಮಮ್ 10 ರೂಪಾಯಿ ಮೇಲೇ. ನಾವು ಒಂದು ಸ್ವಲ್ಪ ಆರ್ಗ್ಯಾನಿಕ
ಸೊ ಒಂದ್ ಹಣ್ಣಿಗೆ ಏನಿಲ್ಲ ಅಂದ್ರೂ 40 ರೂಪಾಯಿ ಸಿಗುತ್ತೆ ನಿಮ್ಗೆ ಒಂದ್ ಹಣ್ಣಿಗೆ.
ಖಂಡಿತ ಸಿಗುತ್ತೆ, ಖಂಡಿತ.
ಖರ್ಚು ಎಷ್ಟು ಬಂದಿದೆ ಈಗ ಬೆಡ್ಡಿಂಗ್ ಎಲ್ಲ?
ಒಂದು ಎಕರೆಗೆ ನಾವು ಮಿನಿಮಮ್ 15 ಟನ್ನು ತೆಗಿಲೇಬೇಕು ರೈತ.
ಒಂದ್ ಎಕರೆಗೆ 15 ಟನ್ನು.
10ರಿಂದ 1 ಎಕರೆ 10ರಿಂದ 15 ಟನ್ನು. ಇವಾಗ ಬೇರೆ ಕಡೆ ಎಲ್ಲ 15 ಟನ್ನು, 20 ಟನ್ನು, 25 ಟನ್ನು ಅವ್ರು ಯಾವ ಥರ ಈಲ್ಡಾಗಿ ಬೆಳೀತಾರೋ ಆ ಥರ ಸ್ವಲ್ಪ ಈಲ್ಡ್ ಜಾಸ್ತಿ.
ಹ್ಮ್ ಹ್ಮ್
ಇವಾಗ ಬಿಜಾಪುರ ಡಿಸ್ಟಿಕ್ ಅಲ್ಲೆಲ್ಲ ಸ್ವಲ್ಪ ಬಿಸಿಲು ಜಾಸ್ತಿ ಇರ್ತದೆ, ಅಲ್ಲಿ ಸ್ವಲ್ಪ ನಮಗಿಂತ ಇದಕ್ಕೆ ಹೆವಿ ಬಿಸಿಲು ಬೇಕು.
ಸೊ ಬಿಸಿಲು ಬೇಕು ಇದಕ್ಕೆ.
ಬಿಸಿಲು ಜಾಸ್ತಿ ಇದ್ದಷ್ಟು ಇಳುವರಿ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್
ತುಂಬ ಜನ ರೈತರು ಇವಾಗ ಆ್ಯಕ್ಚುಲಿ ನವಂಬರಿಂದ ಸ್ಟಾರ್ಟ್ ಮಾಡಿ ಜುಲೈ ತನಕ ಬೆಳಿಬೋದು.
ಹ್ಮ್
ಇದು ಆ್ಯಕ್ಚುಲಿ ಮಳೆಗಾಲದಾಗ ತುಂಬ ರೇಟ್ ಇರ್ತದೆ ಇದಕ್ಕೆ.
ಹ್ಮ್
ವರ್ಷ ಪೂರ್ತಿ ತಿಂತಾರೆ ಕಲ್ಲಂಗಡಿನ.
ಹ್ಮ್
ಯಾಕೆಂದರೆ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ, ಬ್ಲಡ್ಡು ಪ್ಯೂರಿಫಿಕೇಷನ್ ಆಗುತ್ತೆ. ಇದರಿಂದ ಜಾಸ್ತಿ ಕಲ್ಲಂಗಡಿನ ಯೂಸ್ ಮಾಡ್ತಾರೆ.
ಹ್ಮ್
ಇದು ಒಳ್ಳೆ ಬೆಳೆ ರೈತರಿಗೆ. ಇದು ಏನಂದರೆ ಇದು ಮೇಂಟೆನೆನ್ಸ್ ಕಮ್ಮಿ, ಕಡ್ಡಿ ನಿಲ್ಸಂಗಿಲ್ಲ, ದಾರ ಕಟ್ಟಂಗಿಲ್ಲ, ಹಂಗೆ ಬಳ್ಳಿ ಬೆಳಿಬೋದು.
ಹಂಗೆ ಬಿಟ್ಬಿಡೋದೆ ಬಳ್ಳಿ.
ಇದು ನೆಕ್ಸ್ಟ್ ಇದೇ ಬೆಡ್ಗೆ ನಾವು ತಿರ್ಗಾ ಟೊಮೊಟೊ ಬೆಳಿತೀವಿ.
ಟೊಮೊಟೊ ಬೆಳೀತಿ.
ಒಂದ್ಸರಿ ಬೆಡ್ ಮಾಡಿದ್ರೆ 2 ಬೆಳೆ ತೆಗಿತೀವಿ. ತಿರ್ಗಾ ಆಮೇಲೆ ನಾವು ಬೇರೆ ಅಲಸಂಡೆ ಗಿಲ್ಸಂಡೆ ಹಾಕಿ ಮಲ್ಚಿಂಗ್ ಥರ ಮಾಡಿ ಭೂಮಿನ ಹೆಚ್ಚು ಫಲವತ್ತತೆ ಮಾಡ್ತೀವಿ.
ಕಲ್ಲಂಗಡಿನ ರೈತರು ಅದೇ ಬೇರೆ ಕಡೆ ಕೊಟ್ಟು ಸಸಿ ಮಾಡಿಸ್ಕೋತಾರೆ, ಯಾಕೆ ಅವರಲ್ಲೇ ಮಾಡ್ಕೊಳಕ್ ಆಗಲ್ವಾ?
ಬೀಜ ನಾಟಿ ಮಾಡೋದು ಬರ್ತದೆ, ಬರಲ್ಲ ಅನ್ನಂಗಿಲ್ಲ. ಒಂದು 20% ಫೇಲ್ಯೂರ್ ಆಗುತ್ತೆ, ಅವಾಗ ಮಧ್ಯೆ ಗ್ಯಾಪ್ ಆಗುತ್ತೆ.
ಓಕೆ,
ಅದರಿಂದ ಏನು ಮಾಡ್ತೀವಿ ನಾವು, ಸೊಸಿ ಕೊಟ್ಟು ಮಾಡಿಸ್ಕೊ ಹಾಕಿದ್ರೆ ಪ್ರತಿಯೊಂದು ಗಿಡನೂ ಫೇಲ್ಯೂರ್ ಆಗಲ್ಲ.
ಆಗಲ್ಲ.
ಅವಾಗ ಇದಕ್ಕೆ ನಿಮಗೆ ಡೋನಿ ಬರ್ತದೆ, ಬಳ್ಳಿ ಒಣಗ ಥರ ಬರ್ತದೆ, ಟ್ರಿಪ್ಸ್ ಬರ್ತದೆ, ರಂಗೋಲಿ ಬರ್ತದೆ, ಮೈಟ್ಸ್ ಬರ್ತದೆ, ತುಂಬ ರೋಗ ಇದೆ ಇದಕ್ಕೆ.
ಇದಕ್ಕೆ ಏನೇನ್ ರೋಗ ಬರುತ್ತೆ? ಹ್ಮ್ ಹ್ಮ್ ಕಲ್ಲಂಗಡಿಗೆ. ಸೊ ತುಂಬಾ ಕೇರ್ಫುಲ್ ಆಗಿ.
ಎಲ್ಲದಕ್ಕೂ ಎಲ್ಲ ಬೆಳೆಗೂ ಅಂದರೆ ಅದ್ರ ಬಗ್ಗೆ ಅನುಭವ ತಿಳ್ಕೊಂಡು ಮಾಹಿತಿ ತಿಳ್ಕೊಂಡು ಬೆಳಿಬೇಕು ಯಾವುದೇ ರೈತ. ಅದು ಬೆಳಿತೀವಿ, ಕಲ್ಲಂಗಡಿ ಬೆಳಿತೀವಿ, ಕರ್ಬೂಜ ಬೆಳಿತೀವಿ, ಎಲ್ಲ ಥರ ಬೆಳೆನೂ ಬೆಳಿತೀವಿ.
ಸೊ ನೀವು ಪ್ರತಿ ವರ್ಷ ಕಲ್ಲಂಗಡಿ ಬೆಳಿತೀರಿ? ಸೀಸನ್ ಅಲ್ಲಿ ಏನೇನ್ ಬೇಕು ಎಲ್ಲ ಬೆಳಿತೀರಿ?
ಸೀಸನ್ ವೈಸ್ ನೋಡ್ಕೊ, ಮಳೆಗಾಲದಾಗ ಏನು ಬೆಳಿಬೇಕು, ಬೇಸಿಗೆಯಲ್ಲಿ ಏನು ಬೆಳಿಬೇಕು ಅಂತ ರೈತರಿಗೂ ಕೆಲವ್ರಿಗೆ ಮಾಹಿತಿ ಒದಗಿಸ್ತೀವಿ ಬೆಳೆಯೋರಿಗೆ ಆಲ್ ಓವರ್ ಕರ್ನಾಟಕ.
ಹ್ಮ್ ಓಕೆ. ಹ್ಮ್ ಹ್ಮ್
ನಾವೊಂದು 10 ಜನಕ್ಕೆ ಬೆಳೆಸ್ರೆ ಅವ್ರು ನೆಕ್ಸ್ಟು 10 ಜನಕ್ಕೆ ನೆಕ್ಸ್ಟ್ ಜನ್ರೇಷನ್ಗೆ ಕೃಷಿ ಇರ್ತದೆ ಅಂದ್ಬಿಟ್ಟು ಉದ್ದೇಶದಲ್ಲಿ
ಸೊ ಕಲ್ಲಂಗಡಿಯಿಂದ ಒಟ್ಟು ಪ್ರತಿ ವರ್ಷ ನಿಮ್ಗೆ ಎಷ್ಟು ಆದಾಯ ಸಿಗುತ್ತೆ?
ನಾವು ಮಿನಿಮಮ್ ಅಂದರೆ 1 ಎಕರೆ 2 ಎಕರೆ ಬೆಳೆದೇ ಬೆಳಿತೀನಿ, ಒಂದು 2 ಬ್ಯಾಚ್ ಬೆಳಿತೀನಿ.
ಹ್ಮ್ ಹ್ಮ್
ಒಂದು ಮಿನಿಮಮ್ ಅಂದರೆ 1 ಎಕರೆ ಬೆಳೆದ್ರೆ ನನಗೆ 1-1.5 ಲಕ್ಷ ಸಿಗುತ್ತೆ.
ಸಿಗುತ್ತೆ. ಖರ್ಚು ಎಷ್ಟು ಬಂದಿರುತ್ತೆ?
ಖರ್ಚು ಒಂದು 50,000 ರೂಪಾಯಿ.
ಇನ್ನೊಂದ್ ಲಕ್ಷ ಲಾಭ.
ನೆಕ್ಸ್ಟ್ ಇದ್ರ ಬೆಳೆಗೆ, ನೆಕ್ಸ್ಟ್ ಬೆಳೆಗೆ ನಮ್ಗೆ ಇನ್ನೂ ಲಾಭ ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ.
ಲಾಭ ಜಾಸ್ತಿ ಆಗುತ್ತೆ. ವೆರೈಟಿ ಆಫ್ ಹಲಸಿನ ತಳಿ ಮತ್ತೆ ಬಟರ್ ಫ್ರೂಟ್ ಹಾಕಿದ್ದಾರೆ. ಅಂದ್ರೆ ಒಂದು ಮದರ್ ಪ್ಲಾಂಟೇಶನ್ ತರ ಮಾಡ್ಕೊಂಡಿದ್ದಾರೆ. ಅದ್ ಹೇಗ್ ಬರುತ್ತೆ ಅಂತ ಚೆಕ್ ಮಾಡಿ ತದನಂತರ ಅದನ್ನ ಬೆಳೆಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸರ್, ಇಲ್ಲಿ ಏನೇನ್ ಹಾಕಿದಿರಿ, ಯಾವ್ದ್ಯಾವ್ದು ಹಾಕಿದಿರಿ?
ಇಲ್ಲಿ ಇದು ash variety butter Mexican ash ಅಂತ ವೆರೈಟಿ ಇದು. ಇದು ವರ್ಷ ಪೂರ್ತಿ ಬಿಡ್ತದೆ ಇದು ಬಟರ್ ಫ್ರೂಟು.
ಬಟರ್ ಫ್ರೂಟ್.
ಇವಾಗ ಅನ್ಸೀಸನಾಗೆ ಬಟರ್ ಫ್ರೂಟ್ ರೇಟ್ ಜಾಸ್ತಿ ಇರ್ತದೆ. ಆ ಉದ್ದೇಶ ಈ ಕಡೆ ಮಾಮೂಲಿ ಲೋಕಲ್ ಬಟರ್ ಫ್ರೂಟ್ ಇವಾಗ ಮಡಿಕೇರಿ ಬಟರ್ ಫ್ರೂಟ್ ಇದೆ, TDK ಅಂತ ಕೊಡೈಕೆನಾಲ್ ಬಟರ್ ಫ್ರೂಟ್ ಇದೆ. ಅದೆಲ್ಲ ವರ್ಷಕ್ಕೆ ಒಂದು ಸರಿ ಇಲ್ಲ 2 ಸರಿ ಬಿಡ್ಬೋದು. ಅನ್ಸೀಸನಾಗಿ ಬಿಟ್ಟರೆ ಬಿಡ್ಬೋದು, ಬಿಟ್ಟರೆ ಇಲ್ಲದೆ ಇರ್ಬೋದು. ಇದು All season ಬಿಡ್ತದೆ.
All season.
ಇದು ಆ್ಯಶ್ ವೆರೈಟಿ. ಅದೇ ಥರ ಜಾಕಾಯಿ ಹಾಕಿದ್ದೀವಿ, ಜಾಯಿಕಾಯಿ ಅಂತ.
ಜಾಯ್ಕಾಯಿ.
ಜಾಯ್ಕಾಯಿ ಹಾಕಿದ್ದೀವಿ, ಹಲ್ಸು ಹಾಕಿದ್ದೀವಿ.
ಈ ಲೈನ್ ಫುಲ್ಲು ಜಾಯ್ಕಾಯಿ,
ಇಲ್ಲ, ಒಂದು ಜಾಯ್ಕಾಯಿ ಹಾಕಿ 20 ಅಡಿ ಅಂತರ ಮಧ್ಯೆ ತಿರ್ಗಾ ಬಟರ್ ಫ್ರೂಟ್ ಹಾಕಿ ಆಮೇಲೆ ಅದಕ್ಕೆ ಅಂತರ ಕೊಟ್ಟಿದ್ದೀವಿ.
ಬಟರ್ ಫ್ರೂಟ್ ಅಂತರ ಇದಾಗಿ ಡಿವೈಡ್ ಮಾಡ್ಕೊಂಡಿದ್ದೀರಾ. ಓಕೆ ಓಕೆ. ಹಾ ಹಾ.
ಅದರಿಂದ ಕೆಲವು ಬಾರ್ಡ್ರಾಗೆಲ್ಲ ಸ್ವಲ್ಪ ಹಲ್ಸು ಹಾಕಿದ್ದೀವಿ, ವೆಟ್ನೇಯಮ್ ಹಲ್ಸು, ಈ ಥರ ತುಂಬ ವೆರೈಟೀಸ್ ಹಲ್ಸು ಹಾಕಿದ್ದೀವಿ.
ಹಲ್ಸು. ಹ್ಮ್. ಈಗ ಬಾರ್ಡರ್ ಹಲ್ಸ್ ಹಾಕಿದಿರಲ್ಲ, ಬದು ಹತ್ರಕ್ಕೆ ಹಾಕಿದಿರಲ್ಲ?
ಹಾಂ, ನಮಗೆ ಇವಾಗ ರೋಡ್ ಸೈಡ್ಗೆ ಹಂಗೆ ಸ್ವಲ್ಪ ನೆರಳು ಬಂದಂಗೂ ಆಗುತ್ತೆ, ಅದಕ್ಕೋಸ್ಕರ ಹಾಕಿದ್ದೀವಿ.
ಹಾ, ಅಲ್ಲ ಅದು ಬೇರು ಜಾಸ್ತಿ ಇದಾಗುತ್ತಲ್ಲ.
ಅದನ್ನು ಜಾಸ್ತಿ ಬೆಳೆದಾಗ ಏನಾಗುತ್ತೆ, ಡ್ರಿಮ್ ಏನಾಗಲ್ಲ, ಡ್ರಿಮ್ ಮಾಡ್ತೀವಿ ಅದನ್ನು, ಅಂಥದ್ದೇನು ತೊಂದರೆ ಇಲ್ಲ.
Okay okay. Sir, lemon, Congeelemon ಏನ್ ಸ್ಪೆಷಲ್ ಸರ್?
ಕಾಕ್ಸಿಲ್ಲ. ಇದು ಏನಂದರೆ ನಮ್ಮಲ್ಲಿ ಹೊಸ್ದಾಗಿ ಬಂದಿರೋ ವೆರೈಟಿ ಹಣ್ಣಾಗಿದೆ.
ಅಲ್ಲಿ ಹಣ್ಣಾಗಿದೆ ನೋಡಿ ಫುಲ್.
ಇದು ಬೇರೆ ಇವಾಗ ಆಂಧ್ರದಾಗೆ ಬಾಲಾಜಿ ಅಂತ ಇದೆ, ಇವಾಗ ಬಿಜಾಪುರದ ಕಡೆ ಜವಾರಿ ಅಂತ ಇದೆ, ಈ ಥರ ತುಂಬ ತಳಿ ಇದೆ ನಿಂಬೆ ಒಳಗೆ. ಇದು ಒಂದು ಹೊಸ ವೆರೈಟಿ, ಇದು ಕಲ್ಕತ್ತಾ ವೆರೈಟಿ, ಇದು ಕಾಗ್ಜಿ lemon ಅಂತ. ಇದು ವಿಶೇಷತೆ ಏನಂದರೆ ಈ ಹಣ್ಣಿನ ಬಗ್ಗೆ ಇವಾಗ ನಾಟಿ ಮಾಡಿ ಒಂದೂವರೆ ವರ್ಷಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಕಾಯಿ ತೆಳು ಬರ್ತದೆ, ರಸ ಜಾಸ್ತಿ ಇದೆ, ಒಂದು 30 ಗ್ರಾಮ್ ಜ್ಯೂಸ್ ಇರ್ತದೆ.
ಸೊ ಸಿಪ್ಪೆ ತೆಳು ಬರುತ್ತೆ, ಜ್ಯೂಸ್ ಜಾಸ್ತಿ ಇರುತ್ತೆ.
ತಿರ್ಗಿ ನೋಡಿ ಇವಾಗ ಇಲ್ಲಿ ಕಾಯಿ ಆಲ್ರೆಡಿ ಬಿಟ್ಟಿದೆ, ಇಲ್ಲಿ ಹೂವು ಆಗಿದೆ, ಇಲ್ಲಿ ಹೂವು ಆಗಿದೆ ನೋಡಿ.
ಇಲ್ಲಿ ಹೂ ಬಿಡ್ತಾ ಇದೆ.
ಈ ಥರ ತಳಿ ಇದು.
ಓಕೆ ಓಕೆ.
ಬೇರೆ ತಳಿಗಳಾದರೆ ನಮ್ಗೆ ಏನಾಯ್ತು, ಒಂದ್ಸರಿ ಬಿಟ್ಬಿಟ್ಟು ನಿಂತೋಗ್ತದೆ. ಇದು ವರ್ಷ ಪೂರ್ತಿ ಸಿಗೋದ್ರಿಂದ ರೈತಂಗೆ ಸ್ವಲ್ಪ ಈ ಥರ ಒಂದು ತೋಟದಲ್ಲಿ ಅವನು ಇಂಟರ್ ಕ್ರಾಪಾಗಿ ಒಂದು 100 ಗಿಡ ಹಾಕಿದಾಗ ಅವನು ಅಲ್ಲೇ ಹತ್ರವಾಗಿ ಮಾರ್ಕೆಟಿಂಗ್ ಮಾಡ್ಕೊಬೋದು. ಅವಾಗ ಅವನ ಖರ್ಚಿಗೆ ಇದಕ್ಕೆ ಇಂಟರ್ ಕ್ರಾಪಾಗಿ ತೋಟದಾಗೆ ಈ ಥರ ನಿಂಬೆ, Moosambi ಈ ಥರದ ಕೆಲವೊಂದು ಅಳವಡಿಸ್ಕೊಂಡಾಗ ಅವನಿಗೆ ಕೃಷಿ ಯಾವತ್ತೂ ಲಾಸ್ ಅನ್ಸಲ್ಲ.
ಕೈ ಕೊಡಲ್ಲ.
ಆರೆಂಜಲ್ಲಿ ತುಂಬ ವೆರೈಟಿ ಇದೆ. ಇದು ಕೆಲವೊಂದು ನಾಗ್ಪುರ್ ಆರೆಂಜ್ ಇದೆ. ನಾನು ಇದು ಚೈನಾ ಆರೆಂಜ್ ಅಂತ ಹೊಸ ತಳಿ. ಇದನ್ನು ಒಂದೂವರೆ ವರ್ಷದಿಂದ ಈ ಗಿಡನ ನಾಟಿ ಮಾಡಿದ್ದೆ, ಒಂದು 10 ಗಿಡ ನಾಟಿ ಮಾಡಿದ್ದೀನಿ. ಇದು ತುಂಬ ಗೊಂಚಲು ಗೊಂಚಲು ಥರ ಬಿಡ್ತೈತೆ. ಇದು ಅನ್ಸೀಸನಾಗಿ ಬರೋ ಚಾನ್ಸಸ್ ಐತೆ. ಅನ್ಸೀಸನಾಗಿ ಬಂದಾಗ ಏನಾಗುತ್ತೆ ಅಂದರೆ ಮಾರ್ಕೆಟಾಗೆ ಕಿತ್ಲೆಗೆ ತುಂಬ ಬೇಡಿಕೆ ಇರ್ತದೆ. ಇದು ಸರಾಸರಿ ಅಂದರೆ ಮಾರ್ಕೆಟಾಗಿ 150-200 ರೂಪಾಯಿ ಇರ್ತದೆ ಕೆಜಿ. ಅದರಿಂದ ಇದನ್ನು ಫಸ್ಟು ನಾನು ತಂದು ಹಾಕಿ ಭೂಮಿಗೆ ಯಾವ ಥರ ಈಲ್ಡ್ ಬರ್ತದೆ, ನಮ್ಮ ವೆದರ್ಗೆ ಇದು ಕಾಯಿ ಚೆನ್ನಾಗಿ ಬಿಡ್ತದ ಏನೋ ನೋಡಿಬಿಟ್ಟು ನಾನು ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ.
ಹಣ್ಣುಗಳು ಅಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಇರೋ ಹಣ್ಣುಗಳೆಲ್ಲ ನೋಡ್ತಾ ಇದ್ರೆ ಬರೀ ಹಣ್ಣು ತಿನ್ಕೊಂಡೇ ಜೀವನ ಮಾಡ್ಬೋದಾ ಅಂತ ಅನ್ಸುತ್ತೆ. ಸಪೋಟ ಇದು ಸರ್, ಎಷ್ಟು ಮರ ಇದೆ?
ಇದು ಒಂದು 300 ಗಿಡ ಇದೆ.
300. ಎಲ್ಲ ಒಂದೇ ಜಾತಿ.
ಇಲ್ಲ, ಕ್ರಿಕೆಟ್ ಬಾಲ್ ಇದೆ, ಕಾಲಿಪತ್ ಇದೆ. ಇವಾಗ ಕೆಲವೊಂದು ವೆರೈಟಿ ಇದೆ, ಬನಾನಾ ಸಪೋಟ ಅಂತ ಬಂದಿದೆ, ರೆಡ್ ಸಪೋಟ ಅಂತ ಇದೆ, ಬ್ಲ್ಯಾಕ್ ಸಪೋಟ ಬಂದಿದೆ, ಆಮೇಲೆ ಸಿಲ್ವರ್ ಸಪೋಟ ಒಂದಿದೆ.
ಹೌದು ಹೌದು. ಹ್ಮ್
ಕೆಲವೊಂದು ವೆರೈಟಿಗಳನ್ನ ಇವಾಗ ಹೊಸ್ದಾಗಿ ತಂದು ಅಳವಡಿಸಿದ್ವಿ. ಇದು ಒಂದು 10ರಿಂದ 12 ವರ್ಷದ ಹಿಂದೆ ನಾವು ಹಾಕಿದ್ದು.
ಹ್ಮ್
ಇದು ಕ್ರಿಕೆಟ್ ಬಾಲ್. ಇದು ಒಂದು 300 ಗಿಡ ಇದೆ.
ಹ್ಮ್.
300 ಗಿಡದಾಗ ನಮಗೆ ಸರಾಸರಿ ಅಂದರೆ ಒಂದು 10 ಟನ್ನು ಸಪೋಟ ಬರ್ತದೆ ವರ್ಷಕ್ಕೆ.
10 ಟನ್ನು. ಸೊ ಎಲ್ಲಿ ಮಾರ್ತೀರಿ?
ನಾವು ಇಲ್ಲಿ ಹತ್ರದಾಗೆ ನಮ್ಮ ತೋಟದಾಗೆ ಕೆಲವೊಂದು ಜನ ಬರ್ತಾರೆ ಮಾರ್ಕೆಟ್ ಇದು ಸೇಲ್ ಮಾಡೋರು ವ್ಯಾಪಾರಿಗಳು. ಅವ್ರಿಗೆ ಇಲ್ಲೇ ನಾವು ಕಿತ್ಬಿಟ್ಟು ಅವ್ರಿಗೆ ಒಳ್ಳೆ ಒಂದು 40ರಿಂದ 50 ರೂಪಾಯಿ ಸೀಸನ್ ವೈಸು.
ಹೆಂಗ್ ಕೊಡ್ತೀರಿ ಕೆಜಿ? ಕೆಜಿ.
ಅನ್ಸೀಸನಾಗಿ ಬಂದಾಗ ಒಂದು 50 ರೂಪಾಯಿ ಇರ್ತದೆ. ಜಾಸ್ತಿ ಮಾರ್ಕೆಟಾಗಿ ಹಣ್ಣು ಬಂದಾಗ ಒಂದು 40 ರೂಪಾಯಿ ಅಂತೂ ಗ್ಯಾರಂಟಿ ಖಂಡಿತ ಸಿಗುತ್ತೆ.
Okay sir.
ಸಾಕಷ್ಟು ಬೆಳೆಗಳನ್ನ ನೋಡಿದ್ರೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡ್ರೆ ಈಗ ಏಲಕ್ಕಿ ಕೂಡ ಹಾಕಿದ್ದಾರೆ ಅವರು. ಸೊ ಇಂಥದ್ದಿಲ್ಲ ಅಂತ ಹೇಳ್ಬಾರ್ದು, ಎಲ್ಲವೂ ಇದೆ, ಎಲ್ಲಾ ವೆರೈಟಿನೂ ಹಾಕಿದ್ದಾರೆ. ಇದು ಯಾವ ತಳಿ ಸರ್ ಇದು?
Neljani green gold.
Neljani green gold. Okay, ಬಹುತೇಕ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ.
ಇವಾಗ ಹೊಸ್ದಾಗಿ ಬಂದಿರೋದು, ಒಂದು 3 ವರ್ಷ ಆಯಿತು.
ಹ್ಮ್
ಮೊದಲು SKP ಅಂತ ಇತ್ತು, ಸಕಲೇಶ್ವರ ವೆರೈಟಿ.
ಹ್ಮ್
ಈಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಬಂದಿದೆ, ಒಳ್ಳೆ ವೆರೈಟಿ. ಇದು ಒಂದು 17ರಿಂದ 20 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಇದು.
ಹ್ಮ್ 1.5 ವರ್ಷ, 1.75 ವರ್ಷ,
ಈಗ 1.5 ವರ್ಷಕ್ಕೆ 17 ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ. ಏನಿಲ್ಲ, ಇದು ಮೇಂಟೆನೆನ್ಸ್ ಕಮ್ಮಿ, ಅಂದರೆ ನೆರಳಿರ್ಬೇಕು ಇದಕ್ಕೆ. ನಾವು ಈಗ ಸಪೋಟ ಮಧ್ಯೆ ಖಾಲಿ ಜಾಗ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಒಂದು 100 ಗಿಡನ ನಲ್ಯಾಣಿ ಗ್ರೀನ್ ಗೋಲ್ಡ್ ಹಾಕಿದ್ದೀವಿ, 100 ಗಿಡ ಹಾಕಿದ್ದೀವಿ.
100
ಇದು ಸ್ವಲ್ಪ ಈ ವರ್ಷ ಒಂದು 10 ತಿಂಗಳಿಗೆ ಇದು ಇಳುವರಿ ಸ್ಟಾರ್ಟ್ ಆಗಿದೆ.
ಇಲ್ಲಿ ಬಂದಿದೆ ಅಲ್ಲ? ಹ್ಮ್
ಫುಲ್ಲಾಗಿ ಬರ್ತದೆ ಇದು. ಒಂದೂವರೆ 1 kg ಆದ್ರೂ ಒಂದು ಗಿಡಕ್ಕೆ ಬಿಟ್ರು ಸರಾಸರಿ 1 kg ಇವತ್ತು ರೇಟ್, ಮಾರ್ಕೆಟಿಂಗ್ ರೇಟು 2,000ರಿಂದ 2,500 ಇದೆ.
ಗಿಡ ಸಿಗುತ್ತೆ. ಹೌದು.
ರೈತಂಗೆ ಸಪೋಟನೂ ಇರ್ತದೆ, ಅದ್ರ ಮಧ್ಯೆ ಇಂಟರ್ ಕ್ರಾಪಾಗಿ ಈ ಥರ ತೋಟಗಳಲ್ಲಿ ಕೆಲವೊಂದು ಏಲಕ್ಕಿ, ಮೆಣಸು ಈ ಥರ ಮಸಾಲೆ ಐಟಮ್ಗಳು ಬೆಳ್ಕೊಂಡಾಗ ಅವ್ರಿಗೆ ಕೃಷಿಲಿ ಲಾಭದಾಯಕವಾಗಿ ಕಾಣಿಸ್ತದೆ.
ಓಕೆ
ಇದು ನಾಗ್ಪುರ್ ಆರೆಂಜು. ಇದು ನಮ್ಮಲ್ಲಿ ಮಲೆನಾಡಗೆ ಇವಾಗ ಕೊಡಗಿನಾಗೆ ಅವ್ರದ್ದೇ ಒಂದು ವೆರೈಟಿ ಇದೆ ಆರೆಂಜ್ ಒಳಗೆ. ಇದು ತುಂಬ ಸೈಜು ಚೆನ್ನಾಗಿದೆ. ತಿರ್ಗಿ ಇಯರ್ಲಿ ಒಂದು ಕ್ರಾಪ್ ಇದು ಅಷ್ಟೇನೆ, ತುಂಬ ಸ್ವೀಟ್ ಇರ್ತದೆ. ನಮ್ಮಲ್ಲೂ ನಮ್ಮ ಇದರಿಗೆ ಬರ್ತದೆ ಅಂದ್ಬಿಟ್ಟು ಇದನ್ನು ಆಲ್ರೆಡಿ ನಾನು ಒಂದು 10 ವರ್ಷದಿಂದ ಒಂದು ಗಿಡ ಹಾಕಿದ್ದೆ, ಒಂದು 5 ಗಿಡ ಹಾಕಿದ್ದೆ. ಅದರೊಳಗೆ ಸರಾಸರಿ ಅಂದರೆ 50ರಿಂದ 100 kg ಬಿಡ್ತದೆ ಒಂದು ಗಿಡ, ಹಳೆ ಗಿಡಗಳು. ಇದು ಹೊಸ್ದಾಗಿ ಒಂದು 200 ಗಿಡ ಹಾಕಿದ್ದೀನಿ ನಮ್ಮ ಇದರೊಳಗೆ ಸಪೋಟ ಮಧ್ಯೆ ಇಂಟರ್ ಕ್ರಾಪ್ ಆಗಿ ನಾಗ್ಪುರ್ ಆರೆಂಜ್ ಹಾಕಿದ್ದೀನಿ. ಇವಾಗ ಒಂದು 2 ವರ್ಷಕ್ಕೆ ಇದು ಸ್ಟಾರ್ಟ್ ಆಗುತ್ತೆ.
ಓಕೆ, ಸೊ ನೆಕ್ಸ್ಟ್ ಏನು ಮಾವಲ್ಲಿ ಯಾವ್ಯಾವ ತಳಿ ಹಾಕಿದಿರಿ ಸರ್?
ಹಾಂ ಬನ್ನಿ.
ಇದು ನೋಡಿ, ಇದು ಇಷ್ಟೇ ಇಷ್ಟಕ್ಕೆ ಏನ್ ಚಿಗುರೊಡ್ದಿದೆ ನೋಡಿ ಇದು.
ಹ್ಞೂ ಹ್ಞೂ ಹಾಂ ಹ್ಞೂ ನಿಮಗೆ ಇದು ಥೈಲ್ಯಾಂಡ್ ದೇಶದ್ದು ಕಟ್ಟಿಮನ್ ಮ್ಯಾಂಗೋ ಅಂತ.
ಇದು ಯಾವ್ದು ಸರ್ ಇದು? ಹ್ಮ್
ಇದು ವರ್ಷಕ್ಕೆ 2 ಸರಿ ಬಿಡ್ತದೆ. ಇದು ಆ್ಯಕ್ಚುಲಿ ಆಗಲೇ 1.5 ವರ್ಷ ಆಗಿದೆ ಗಿಡಕ್ಕೆ. ಕೆಳಗಡೆ ನೋಡಿ ಕಾಯಿದೆ ಕೆಳಗಡೆ.
ಎಷ್ಟು ವರ್ಷಕ್ಕೆ ಬಿಡೋದು ಇದು?
ಇದು ನಿಮಗೆ 1.5 ವರ್ಷದಿಂದ 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು 1.5 ವರ್ಷಕ್ಕೆ ಬಿಟ್ಕೊಬೋದು ಆ್ಯಕ್ಚುಲಿ. ಇವಾಗ ನೋಡಿ ಕೆಳಗಡೆ ಕಾಯಿದೆ, ಇಲ್ಲಿ ಹೂವು ಆಗಿದೆ.
ಹ್ಮ್ ಹ್ಮ್
ಈ ಥರ ತಳಿ ಇದು ಅನ್ಸೀಸನಾಗಿ ಬಿಡೋದ್ರಿಂದ ರೈತಂಗೆ ಒಳ್ಳೆ ಮಾರ್ಕೆಟಿಂಗ್ ರೇಟ್ ಸಿಗುತ್ತೆ. ಒಂದು 200, 150, 200 ರೂಪಾಯಿ 1 kgಗೆ ರೇಟ್ ಸಿಗುತ್ತೆ. ಈ ಥರ ರೈತರು ಈ ಥರ ತಳಿಗಳ್ನ, ಹೊಸ ಹೊಸ ತಳಿಗಳ್ನ ತೋಟದಲ್ಲಿ ಇಂಟರ್ ಕ್ರಾಪಾಗಿ ಹಾಕೊಬೋದು. ಸ್ವಲ್ಪ ಬಿಸಿಲು ಕೇಳ್ತದೆ ಇದು, ಬಿಸಿಲು ಇರಬೇಕಷ್ಟೇ.
ಹ್ಮ್ ಓಕೆ.
ಜಾಸ್ತಿ ನೆರಳಿದ್ರೆ ನಮಗೆ ಇದಕ್ಕೆ ಸ್ವಲ್ಪ ಈಲ್ಡ್ ಕಮ್ಮಿ ಆಗುತ್ತೆ.
ಹ್ಮ್ ಸೊ ಎಲ್ಲ ಡ್ರಿಪ್ಪೇ ಮಾಡಿದ್ದೀರಾ?
ಅದರಿಂದ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ನೀರನ್ನ ಎಲ್ಲೂ ವೇಸ್ಟ್ ಆಗದಿದ್ದಂಗೆ ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಇರಿಗೇಷನ್ ಮಾಡಿ ಸ್ವಲ್ಪ ದಿಬ್ಬ ಥರ ಮಾಡಿ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ನಾವು ಇದನ್ನು ಬೆಳೀತಾ ಇದ್ದೀವಿ.
ಹ್ಮ್
ನೋಡಿ, ಅದು ಕಟ್ಟಿಮನ್ ಮ್ಯಾಂಗೋ, ಅದು ಕಟ್ಟಿಮನ್ ಮ್ಯಾಂಗೋ.
ಓಕೆ, ಅದ್ಯಾವುದು ಬಂಚ್ ಬಂಚೆ ಬಿಟ್ಬಿಟ್ಟಿದೆ.
ಆ ಗೊಂಚಲು ಗೊಂಚಲು ಅಲ್ಲಿ ಚೆನ್ನಾಗಿ ಬಿಟ್ಟಿದೆ.
ಏನ್ ಸೈಜ್ ಆಗುತ್ತೆ ಇದು?
ಮಾಮೂಲಿ ಸೈಜೇ ಬರ್ತದೆ ಇದು. ಮಾಮೂಲಿ ನಮ್ದೇನು ಮ್ಯಾಂಗೋ ಇದೆಯಾ ಅದೇ ಸೈಜೇ ಬರ್ತದೆ ಇದು. ತುಂಬ ರುಚಿ ಇರ್ತದೆ ತಿನ್ನೋಕ್ಕೂ.
ಇದು ಎಲ್ಲಿ ಮನೆಗೆ ಯೂಸ್ ಮಾಡ್ತೀರಾ?
ಇವಾಗ ಇನ್ನೂ ಸ್ವಲ್ಪ ಹಾಕಿದ್ದೀನಿ ಒಂದು 50 ಗಿಡ. ಇನ್ನೊಂದು ಸ್ವಲ್ಪ ಒಂದು 50 ಗಿಡ ಆಗಿದ್ರೆ ಮಾರ್ಕೆಟಿಂಗ್ ಮಾಡೋಕ್ಕೆ ನಮಗೆ ಸರಿ ಆಗುತ್ತೆ. ಹೊಸ್ದಾಗಲ್ವ ಹಾಕಿರೋದು, ಹೊಸ ತಳಿ ಅಲ್ಲ, ನೋಡೋಣ ಯಾವ ಥರ ಬರ್ತದೆ ಅಂದ್ಬಿಟ್ಟು ಹಾಕಿದ್ವಿ.
ಇದು Miyazaki.
Miyazaki mango.
So world's costliest mango ಅಂದ್ರೆ ಪ್ರಪಂಚದ ಕಾಸ್ಟ್ಲಿಯೆಸ್ಟ್ ಮಾವು ಅಂತ ಹೇಳ್ತೀವಿ. ಇದು ಕೆಜಿ ಎಷ್ಟು ಹೇಳಿ?
ಇದು ಕೆಜಿ ಅಲ್ಲಿ 2.5 ಲಕ್ಷ ಇದೆ ಜಪಾನಲ್ಲಿ.
2.5 ಲಕ್ಷ.
ಲಕ್ಷ ಇದೆ. ಇಲ್ಲಿ ಇವಾಗ ಎಷ್ಟು ಅಂತ ಗೊತ್ತಿಲ್ಲ. ನಾನು ಒಂದು 2 ಗಿಡ ತಂದು ಒಂದು ಬೆಳೆ ನಮ್ಮಲ್ಲಿ 2,000 ಅಲ್ಲ, 1,000 ಹೋದರೂ ರೈತಂಗೆ ಲಾಭ.
ಯಾರು 2.5 ಲಕ್ಷ ಕೊಟ್ಟು ನಮ್ಮಲ್ಲಿ ಯಾರು ತಿನ್ನೋರು?
ಒಂದು ಗಿಡ ಒಂದು 100 ಕೆಜಿ ಬಿಟ್ರು 1,000 ಅಂದರೆ 1 ಲಕ್ಷ ರೂಪಾಯಿ.
ಹೌದೌದೌದು,
ಯಾವುದೇ ಮರದಿಂದ 1 ಲಕ್ಷ ರೂಪಾಯಿ ಆದಾಯ ಮಾಡೋಕ್ಕಾಗಲ್ಲ ರೈತ. ಇವಾಗ ಯಾವುದೇ ಒಂದು ತೆಂಗಂದರೆ ಒಂದು 2,000 ರೂಪಾಯಿ ಮಾಡ್ಬೋದು, ಅಡಿಕೆ ಅಂದರೆ 1,000 ರೂಪಾಯಿ ಮಾಡ್ಬೋದು.
ಕರೆಕ್ಟ್. ಈಗ ಇದನ್ನ ತಿಂದಿದ್ದೀರಾ ನೀವು ಯಾವಾಗಾದ್ರೂ?
ಇಲ್ಲ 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 ಇಲ್ಲ, ನಾನು ಕಟ್ಟಿಮನ್ ಮ್ಯಾಂಗೋ ತಿಂದಿದ್ದೀನಿ. ಅದು ತುಂಬ ಚೆನ್ನಾಗಿದೆ. ಅದು ಕಟ್ಟಿ ವರ್ಲ್ಡ್ಗೆ ನಂಬರ್ 1 ಮ್ಯಾಂಗೋ.
ಓಕೆ.
ಯಾಕೆಂದರೆ ವರ್ಷಕ್ಕೆ 2 ಸರಿ ಬಿಡೋದ್ರಿಂದ ಯಾವುದೇ ಮ್ಯಾಂಗೋ ಒಂದೇ ಸರಿ ಬಿಡೋದು. ಆ ಮ್ಯಾಂಗೋ ಕಟ್ಟಿಮನ್ ಮ್ಯಾಂಗೋ ವರ್ಷಕ್ಕೆ 2 ಸರಿ ಬಿಡ್ತದೆ. ಆವಾಗ ರೈತಂಗೆ 2 ಬೆಳೆ ಸಿಗಬೇಕು, ವರ್ಷ ಪೂರ್ತಿ ಸಿಗ್ತಾ ಇರ್ಬೇಕು ಅವನು ಫಸಲು.
ಸೊ ಈ ವರ್ಷಕ್ಕೆ ನೀವು ಮಿಯಾಜಾಕಿ ತಿಂತೀರಿ.
ತಿಂದಿಕೊಂತೀವಿ.
ಸೀಬೆ ತೋಟ ಇದು, ಎಕ್ಸ್ಕ್ಲೂಸಿವ್ ಆಗಿ ಸೀಬೆ ಹಣ್ಣು ಬೆಳೀತಾರೆ. ಸರ್, ಎಷ್ಟು ಎಕರೆಗೆ ಹಾಕಿದ್ದೀರಿ ಸೀಬೆ?
ಇದು 1 ಎಕರೆ ಇದೆ.
1 ಎಕರೆ ಸೀಬೆ. ಯಾವ ತಳಿ ಇದು? ಲೋಕಲ್ ಅಲಹಾಬಾದ್ ಸಫೇದ.
ಇದು ಅಲಹಾಬಾದ್ ಸಫೇದ, ಹೊಸ ಸಫೇದ, ಅಲಹಾಬಾದ್ ಸಫೇದ.
ಓಕೆ ಓಕೆ.
ಇದು ಒಂದು 4 ವರ್ಷ ಆಯಿತು. ಇದು 12 ಅಡಿ 12 ಅಡಿ ಇಂಟಿಗ್ರೇಟೆಡ್ ಆಗಿ ಸ್ವಲ್ಪ ಐಡೆಂಟಿಟಿ ಸಿಸ್ಟಮ್ ಆಗಿ ಒಂದು 360 ಗಿಡ ಇದೆ 1 ಎಕರೆಯಲ್ಲಿ. 60 ಗಿಡ ಇದೆ.
360.
6 ತಿಂಗ್ಳಿಗೆ ಒಂದ್ಸರಿ ಇದು ಫಸಲು. ಇದು ಒಂದು ವರ್ಷಕ್ಕೆ ಸ್ಟಾರ್ಟ್, ವರ್ಷಕ್ಕೆ 2 ಸರಿ.
ಸೊ ವರ್ಷಕ್ಕೆ 2.
ಇದು ಏನಂದರೆ 6 ತಿಂಗ್ಳಿಗೆ ಒಂದ್ಸರಿ ಡ್ರಿಮ್ ಮಾಡಬೇಕು. ಡ್ರಿಮ್ ಮಾಡಿದ ತಕ್ಷಣ ಈ ಥರ ಹೂವು ಪೀಚೆಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ಇಲ್ಲೇ ಲೋಕಲಾಗಿ ಮಾರ್ಕೆಟಿಂಗ್ ಮಾಡ್ತೀವಿ. ಒಳ್ಳೆ ಬೆಲೆ ಸಿಗುತ್ತೆ.
ಎಷ್ಟು ಕೆಜಿ ಹೆಂಗೆ ಕೊಡ್ತೀರಿ?
ಕೆಜಿ 40ರಿಂದ 50 ರೂಪಾಯಿ ಹೋಗುತ್ತೆ. ಒಂದು ಸರಿಗೆ ನಿಮಗೆ 5ರಿಂದ 6 ಟನ್ ಬರ್ತದೆ ಒಂದು ಬೆಳೆಗೆ. ಒಳ್ಳೆ ಬೆಲೆ ಇದೆ ಮಾರ್ಕೆಟಿಂಗು. ರೋಗ ಕಮ್ಮಿ, ಆದಷ್ಟು ರೋಗ ಕಮ್ಮಿ. ಕೆಲವೊಂದು ಬ್ಲ್ಯಾಕ್ ಡಾಟು ಈ ಥರ ಕೆಲವೊಂದು ರೋಗಗಳು ಬರ್ತದೆ. ಸ್ವಲ್ಪ ಆರ್ಗ್ಯಾನಿಕ್ಕಾಗಿ ಬೆಳೆದಾಗ ಗ್ರೇಡಿಂಗ್ ಮಾಡಿ ಮಾಡ್ತೀವಿ.
ಗ್ರೇಡಿಂಗ್ ಮಾಡಿ ಮಾರ್ತೀರಾ?
ಗ್ರೇಡಿಂಗ್ ಮಾಡಿದಾಗ ನಮಗೆ ಒಳ್ಳೆ ಬೆಲೆ ಸಿಗುತ್ತೆ. ಇದು ಉಸ್ಮಾನಾಬಾದಿ ತಳಿ. ಇದು ಗಂಡು ಮೇಕೆ, ಇದು ಓತ, ಅದೆಲ್ಲ ಹೆಣ್ಣು ಮೇಕೆ ಇದೆಲ್ಲ. ಇದು ಏನಂದರೆ ಇದು ತಳಿ ವಿಶೇಷ ಅಂದರೆ ಫಾಸ್ಟು ಆಗಿ ಡೆವಲಪ್ಮೆಂಟ್ ಆಗುತ್ತೆ. ಒಂದು 1.5-2 ವರ್ಷಕ್ಕೆಲ್ಲ ನಿಮಗೆ 30 ಕೆಜಿ 40 ಕೆಜಿ ಬರ್ತದೆ. ಪ್ಲಸ್ ಹೆಣ್ಣು ಮೇಕೆ ಇದು 3 ಮರಿ ಹಾಕುತ್ತೆ. 6 ತಿಂಗಳಿಗೆ ಒಂದು 3 ಮರಿ ಹಾಕುತ್ತೆ. ಇದು ಒಂದು ವಿಶೇಷ. ವರ್ಷಕ್ಕೆ 6 ಮರಿ ಹಾಕುತ್ತೆ.
ವರ್ಷಕ್ಕೆ 6 ಮರಿ
6 ಮರಿ ಆಗುತ್ತೆ. ಅವಾಗ ಏನಾಗುತ್ತೆ ರೈತಂಗೆ, ಇವಾಗ ಯಾವುದೇ ಒಂದು ನಾಟಿ ಮೇಕೆ ಏನಾಗುತ್ತೆ, 1 ಮರಿ 2 ಮರಿ ಹಾಕುತ್ತೆ.
ಆದಾಯ ಸಿಗುತ್ತೆ.
ಈ ಉಸ್ಮಾನಾಬಾದಿ ಮಾತ್ರ ನಿಮಗೆ ವಿಶೇಷವಾಗಿ ಇದು ಉತ್ತರ ಮಹಾರಾಷ್ಟ್ರ, ಉತ್ತರ ಕನ್ನಡ ಈ ಸೈಡಾಗಿ ಸ್ವಲ್ಪ ಬಾರ್ಡ್ರಲ್ಲಿ ಹೆಚ್ಚು ಸಾಕ್ತಾರೆ.
ಇದು ಮೀಟ್ ಪರ್ಪಸ್ಗಾ?
ಮೀಟಿಗೂ ಆಗುತ್ತೆ, ಇದು ಮರಿ ಪರ್ಪಸ್ಗೂ ಆಗುತ್ತೆ, ಎರಡಕ್ಕೂ ಯೂಸ್ ಮಾಡ್ಬೋದು ಇದು.
ನರ್ಸರಿಲಿ ಏನೇನು ಹಾಕಿ ಇಟ್ಟಿದ್ದೀರಾ, ಏನೇನ್ ಮಾಡ್ತೀರಾ?
ಇದರಲ್ಲಿ Moosambi ಇದೆ, ಮಾಲ್ಟಾವನ್ನು, ವೇಟ್ನೇಮ್ Moosambi ಇದೆ, ಕಾಗ್ಜಿ lemon ಇದೆ, ನಾಗ್ಪುರ್ ಆರೆಂಜ್ ಇದೆ, ತಿರ್ಗಾ ಆಮೇಲೆ ನಿಮಗೆ ಜಾಕ ಇದೆ, ಲಿಚ್ಚಿ ಇದೆ, ರಾಂಬುಟಾನ್ ಇದೆ, ತೈವ ಬಿಯು ಇದೆ, ಇದು ಮೆಕಡೋಮಿಯಾ, ಇದು ಬಿಯು ಇದೆ.
ಅದು ಅಬಿಯೋನಾ? ಮೆಕಡೋಮಿಯಾ.
ಇಟ್ಟು ಬೆಳೆಸ್ತೇವೆ.
ಈಗ ಮನೆಯಲ್ಲಿ ಕೆಲವರು ಟೆರೆಸ್ ಗಾರ್ಡನ್ ಅಥವಾ ಇನ್ನೊಂದು ಗಾರ್ಡನ್ ಮಾಡ್ಕೋಬೇಕು ಅಂತ ಮನೇಲೆ ಗಾರ್ಡನ್ ಮಾಡೋರು ಇರ್ತಾರೆ, ಅಂತವ್ರು ಯಾವ್ಯಾವ್ದು ಹಾಕೋಬಹುದು?
ಆರೆಂಜ್ ಹಾಕ್ಬೋದು, ಹಲ್ಸು ಹಾಕ್ಬೋದು, ಬೇಕಾದ್ರೆ ಮ್ಯಾಂಗೋ ಹಾಕ್ಬೋದು. ಇವಾಗ ಕಟ್ಟಿಮನ್ ಮ್ಯಾಂಗೋ ಬಂದಿದೆ, ಅದನ್ನು ಡ್ರಿಮ್ ಮಾಡ್ಕೊಂಡು ಬುಷಾರ ಇದು ನಿಮಗೆ ಮೆಣಸು ಹಾಕ್ಬೋದು.
ಆ ಥರ ಕೆಲವೊಂದು ವೆರೈಟಿಗಳ್ನ ಹಾಕ್ಬೋದು. ಸೊ ಆ ಕ್ರಾಫ್ಟೆಡ್ ಗಿಡ ಇರೋದ್ರಿಂದ ಎತ್ತರವಾಗಿ ಬೆಳೆಯಲ್ಲ. ಆದಷ್ಟು ನಿಮಗೆ 1-1.5 ವರ್ಷಕ್ಕೆಲ್ಲ ನಿಮಗೆ ಫಸಲು ಸ್ಟಾರ್ಟ್ ಆಗ್ತದೆ.
ಹಾರ್ಟಿಕಲ್ಚರ್ ಕ್ರಾಪ್ಸ್ ಜಾಸ್ತಿ ಬೆಳೀತಾರೆ ಅವರು, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ವೆಲ್ ಪ್ಲಾನ್ಡ್ ಆಗಿ 18 ಎಕರೆ ಇದೆ ಅವ್ರಿಗೇನು ಬೆಳೀತಾರೆ ಬಿಡು ಅನ್ನೋದಲ್ಲ, 18 ಎಕರೆ ಇದ್ರೂನು ಅದನ್ನ ಹೇಗೆ ಪ್ಲಾನ್ಡ್ ಆಗಿ ನಾವು ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಸರ್, ತುಂಬಾ ಚೆನ್ನಾಗಿ ತೋಟ ಮಾಡಿದಿರಿ ಅಂಡ್ ನರ್ಸರಿ ಕೂಡ ಮಾಡ್ಕೊಂಡಿದ್ದೀರಿ, ಮದರ್ ಪ್ಲಾಂಟ್ಸ್ ಒಂದು ಪ್ಲಾಂಟೇಶನ್ ಮಾಡ್ಕೊಂಡಿದ್ದೀರಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀನಿ ರಾಜ್ಯದ ರೈತರಿಗೆ?
ರೈತರು ಹೆಚ್ಚು ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಬಾರ್ದು. ಅವ್ರು ಯಾವುದೇ ಮಾಡಬೇಕಂದ್ರೆ ಇಂಟರ್ ಕ್ರಾಪ್ ಆಗಿ ಮಾಡಿದಾಗ ಮಾತ್ರ ಕೃಷಿ ಲಾಭದಾಯಕ ಆಗುತ್ತೆ. ಕೃಷಿನ ಯಾವತ್ತು ಇನ್ವಾಲ್ವ್ಮೆಂಟು ಪ್ಲಸ್ ತಾಳ್ಮೆಯಿಂದ ಕೃಷಿ ಮಾಡಬೇಕು. ಅದು ಮಾಡಿದಾಗ ಮಾತ್ರ ತಿರ್ಗಿ ಅವ್ರು ಬೆಳೆಯೋ ವೆರೈಟಿ ಆಫ್ ಫ್ರೂಟ್ಸ್ ಏನಿದೆ ಅದು ಕ್ವಾಲಿಟಿ ಇರಬೇಕು. ಕ್ವಾಲಿಟಿ ಇದ್ದು ಅವರೇ ಮಾರ್ಕೆಟಿಂಗ್ ಮಾಡಿ ಆವಾಗ ರೈತರಿಗೆ ಹೆಚ್ಚು ಲಾಭದಾಯಕ ಆಗುತ್ತೆ.
ಸರ್, ಕೃಷಿಯಲ್ಲಿ ವಾರ್ಷಿಕ ನಿಮ್ಗೆ ಎಷ್ಟು ಆದಾಯ ಇದೆ, ಖರ್ಚು ಎಷ್ಟು ಬರ್ತಾ ಇದೆ, ಆದಾಯ ಎಷ್ಟು ಬರ್ತಾ ಇದೆ?
ಕೃಷಿಲಿ ನಮ್ಮದು ಒಂದು 18 ಎಕರೆಯಿಂದ ಸರಾಸರಿ ಅಂದ್ರೂ ನಾನು ಇವಾಗ ಒಂದು 30 ಲಕ್ಷ ಆದಾಯ ಗಳಿಸ್ತಾ ಇದ್ದೀನಿ. ಒಂದು 5-10 ಲಕ್ಷ ಖರ್ಚು ಕಳೆದ್ರೂ ಒಂದು 20-25 ಲಕ್ಷ ಆದಾಯ ಗಳಿಸ್ತಾ ಇದ್ದೀನಿ.
ಸರ್, ಕಡೆಯದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ?
ತುಂಬ ಚೆನ್ನಾಗಿ ಅದು ರೈತರಿಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ. ಅದರಿಂದ ತುಂಬ ಜನ ರೈತರು ಕೃಷಿಗೆ ನೀವು ಒಂಥರ ಅದನ್ನು ರೈತರನ್ನ ಅಡಾಪ್ಟ್ ಮಾಡ್ತಾ ಇದ್ದೀರಾ ಅನ್ನೋಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Sir, thank you so much. ನಮ್ಮ ಜೊತೆಗೆ ಇಷ್ಟೋ ತನಕ ಇದ್ದು ನಿಮ್ಮ ಇಡೀ ತೋಟವನ್ನ ನಮಗೆ ಕರ್ಕೊಂಡು ಹೋಗಿ ತೋರಿಸಿ ಪ್ರತಿಯೊಂದ್ರದ ಮಾಹಿತಿಯನ್ನ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ.
ಧನ್ಯವಾದ.
ಈ ಸಂಚಿಕೆ ನಿಮ್ಮೆಲ್ರಿಗೂ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ ನೀಡಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಯಾರಾದ್ರೂ, ನಿಮ್ಮಲ್ಲಿ ಯಾರಿಗಾದ್ರೂ ಕ್ವಾಲಿಟಿ ಹಣ್ಣಿನ ಬೇರೆ ಬೇರೆ ಎಕ್ಸಾಟಿಕ್ ಫ್ರೂಟ್ಸ್ದು ತಳಿಗಳ ಸಸಿಗಳು ಬೇಕಾಗಿತ್ತು ಅಂತಂದ್ರೆ, ಅಥವಾ ಇವ್ರ ತೋಟ ಹೇಗಿದೆ ಅಂತ ನಿಮಗೆ ಏನಾದ್ರು ನೋಡ್ಬೇಕು ಅಂತ ಇದ್ರೆ, ಅಥವಾ ಹೇಗೆ ತೋಟಗಾರಿಕೆ ಬೆಳೆಗಳನ್ನ ಬೆಳಿಬೇಕು ಅನ್ನೋದ್ರ ಮಾಹಿತಿ ಬೇಕು ಅಂದ್ರೆ, ಕಾರ್ಯಕ್ರಮದ ಕಡೆಯಲ್ಲಿ ರಮೇಶ್ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ಅಡ್ರೆಸ್ ಅನ್ನ ಡಿಸ್ಪ್ಲೇ ಮಾಡ್ತೀವಿ. ಸೊ ನೋಟ್ ಮಾಡ್ಕೊಳ್ಳಿ, ನೀವು ಅವ್ರನ್ನ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ರೈತರಿಗೆ ಸದಾ ಮಾರ್ಗದರ್ಶನವನ್ನ ನೀಡೋದಕ್ಕೆ ತಯಾರಿರ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.